ಮುಂಬರುವ ದಿನಗಳಲ್ಲಿ ಹಣದ ಲಭ್ಯತೆ ಆಧರಿಸಿ ಎಲ್ಲ ರೈತರಿಗೆ ಮೂರು ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೆ ಬಡ್ಡಿ ರಹಿತ ಸಾಲ ಸೌಲಭ್ಯ ದೊರೆಯುವಂತೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಸಹಕಾರ ಸಚಿವ ಕೆಎನ್ ರಾಜಣ್ಣ ವಿಧಾನಪರಿಷತ್ನಲ್ಲಿಂದು ತಿಳಿಸಿದರು. ಪ್ರಶ್ನೋತ್ತರ ಕಲಾಪದಲ್ಲಿಂದು ಸದಸ್ಯ ಪ್ರತಾಪ್ ಸಿಂಹ ನಾಯ್ಕ್ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಸದ್ಯ ಅರ್ಹ ರೈತರಿಗೆ ಮಾತ್ರ ಈ ಸೌಲಭ್ಯ ದೊರೆಯುತ್ತಿದೆ, ಮುಂದಿನ ದಿನಗಳಲ್ಲಿ ಎಲ್ಲಾ ರೈತರಿಗೂ ದೊರೆಯುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಯಾಕೆಂದ್ರೆ ಸೌತ್ ಕೆನರಾ ನಾರ್ತ್ ಕೆನರಾ ಅಂತ ಹೇಳೋದು ದೇವರ ನಾಡು. ಅಲ್ಲಿರ್ತಕ್ಕಂಥ ಡೆಪಾಸಿಟ್ ಅಲ್ಲಿ ಅವರಲ್ಲಿರ್ತಕ್ಕಂಥ ಹಣ ಏನಿದೆ ಐವತ್ತು ಪರ್ಸೆಂಟ್ ಆದ್ರೂ ಸಹಕಾರ ಸಂಸ್ಥೆಗಳಲ್ಲಿ ಇಡಬೇಕು ಅಂತಕ್ಕಂಥ ಸರ್ಕಾರಿ ಆದೇಶ ಇದ್ರೂ ಕೂಡ ಕೆಲವು ಕಡೆ ಅದನ್ನು ಕಠಿಣವಾಗಿ ನಾವು ಜಾರಿ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಬಹಳಷ್ಟು ಹಣದ ಲಭ್ಯತೆ ಕೊರತೆ ಇರೋದ್ರಿಂದ ನಾವು ಸಂಪೂರ್ಣವಾಗಿ ರೈತರಿಗೆ ಬೇಕಿರ್ತಕ್ಕಂಥ ಸಾಲ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಕಠಿಣವಾಗಿ ನಾವು ತೀರ್ಮಾನಗಳನ್ನು ತೆಗೆದುಕೊಂಡು ಎಲ್ಲ ರೈತರಿಗೂ ಕೂಡ ದೊರಕುವ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ತೀವಿ.
ಹೇಳಿ ಹೇಳಿ
ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ನಾಮನಿರ್ದೇಶನಕ್ಕೆ ಸಂಬಂಧಿಸಿದಂತೆ ಸದಸ್ಯ ಹಣಮಂತ ನಿರಾಣಿ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ತೋಟಗಾರಿಕೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್, ಮುಖ್ಯಮಂತ್ರಿಗಳ ಜೊತೆಗೆ ಪರಿಶೀಲಿಸಿ ಕ್ರಮ ವಹಿಸಲಾಗುವುದು ಎಂದರು.
ಪರಿಶೀಲನೆ ಮಾಡ್ತದೆ, ಮಾಡಲ್ಲ ಅಂತ ಹೇಳಿಲ್ಲ ನಾವೆಲ್ಲಿ ಮಾಡ್ತದವೆ. ಇದ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳ ಜೊತೆ ಮತ್ತು ನಮ್ಮ ಸಹೋದ್ಯೋಗಿಗಳ ಜೊತೆ ಚರ್ಚಿಸಿ ಒಂದು ಆದಷ್ಟು ಬೇಗನೆ ಶೀಘ್ರ ಒಂದು ನಿರ್ಧಾರ ತೆಗೆದುಕೊಳ್ತೀವಿ.
ಮಧ್ಯಪ್ರವೇಶಿಸಿದ ಸಭಾಪತಿ ಬಸವರಾಜ ಹೊರಟ್ಟಿ ಕೂಡಲೇ ನೇಮಕಾತಿಗೆ ಆದೇಶ ನೀಡಬೇಕು, ಇಲ್ಲದಿದ್ದಲ್ಲಿ ಹಕ್ಕುಚ್ಯುತಿಗೆ ಪರಿಗಣಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಮಾಡಲೇಬೇಕು.
ಮಾಡಿ ಫೈಲ್ ಅಲ್ಲೇ ಹೋಗೈತಿ.
ನೀವೇನ ಏನು ಗೌರವ ಇಲ್ಲ ನೀವು ಸಭಾಪತಿಗೆ? ಅದಕ್ಕೆ ಎಲ್ಲ ಅಲ್ಲಿ ಮಾಡಿ ಇಲ್ಲಿ ಯಾಕೆ ತಪ್ತೀರಿ?
ಆಯ್ತು ಆಯ್ತು ಆಯ್ತು
ಇವತ್ತು ಇಶ್ಯೂ ಮಾಡ್ಬೇಕು, ನೀವು ಮಾಡ್ಲಿಕ್ಕೆ ನಾ ಹತ್ತು ಜೊತೆ ಮಾಡ್ತೀನಿ ನಾಳೆಗೆ.
ಆಯ್ತು ಆಯ್ತು ಅಧ್ಯಕ್ಷ ಸಚಿವರಿಗೆ.
ಸದಸ್ಯ ಡಿಟಿ ಶ್ರೀನಿವಾಸ್ ಪ್ರಶ್ನೆಗೆ ಉತ್ತರಿಸಿದ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್, ರಾಜ್ಯದಲ್ಲಿ ಹನ್ನೊಂದು ಮಹಾನಗರ ಪಾಲಿಕೆಗಳಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಕೇಂದ್ರ ಸರ್ಕಾರದಿಂದ ಇನ್ನೂರ ಹತ್ತೊಂಬತ್ತು ಕೋಟಿ, ರಾಜ್ಯ ಸರ್ಕಾರದಿಂದ ನೂರ ನಲವತ್ತಾರು ಕೋಟಿ ರೂಪಾಯಿ ಸೇರಿದಂತೆ ಒಟ್ಟಾರೆ ಮುನ್ನೂರ ಅರವತ್ತೊಂದು ಕೋಟಿ ರೂಪಾಯಿ ಮೊತ್ತದ ಕಾಮಗಾರಿಗಳ ಅನುಷ್ಠಾನ ಮಾಡಲಾಗುತ್ತಿದೆ ಎಂದರು.
ಎರಡು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಿದ್ದಕ್ಕೂ ಇನ್ನು ಉಳಿದಿದ್ದಕ್ಕೂ ಎಪ್ಪತ್ತೆಂಟು ಕೋಟಿ ರೂಪಾಯಿಗಳಿಗೆ ಕ್ರಿಯಾ ಯೋಜನೆ ಅನುಮೋದನೆ ಮಾಡಿದ್ದೀವಿ ಸಭಾಧ್ಯಕ್ಷ. ಈಗಾಗಲೇ ಸರ್ಕಾರಕ್ಕೆ ಕಳಿಸಿದ್ದೀವಿ, ಡಿ ಪಿ ಆರ್ ಮಾಡಿದ್ದೀವಿ. ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ಟೆಂಡರ್ ಕರೆದು ಕ್ಲೋಸ್ ಮಾಡ್ತೀವಿ.
ಸದಸ್ಯೆ ಉಮಾಶ್ರೀ ಅವರ ಪ್ರಶ್ನೆಗೆ ಉತ್ತರಿಸಿದ ಜವಳಿ ಸಚಿವ ಶಿವಾನಂದ ಪಾಟೀಲ್, ರಾಜ್ಯದಲ್ಲಿ ಕಳೆದ ಐದು ವರ್ಷಗಳಲ್ಲಿ ಸಾಲಬಾಧೆಯಿಂದ ಐವತ್ತೊಂದು ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದು, ಮೃತಪಟ್ಟ ಕೈಮಗ್ಗ ನೇಕಾರರ ಕುಟುಂಬಗಳಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡುವ ನಿಟ್ಟಿನಲ್ಲಿ ಸರ್ಕಾರ ಚಿಂತನೆ ನಡೆಸಿದೆ ಎಂದರು.
ಕೇವಲ ಎರಡು ಲಕ್ಷ ರೂಪಾಯಿ ಮಾತ್ರ ಸಿಗ್ತದೆ, ಅದಕ್ಕೆ ಐದು ಲಕ್ಷ ಸಿಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಕೂಡ ನಾವು ಆ ಯೋಜನೆ ಪ್ರೀಮಿಯಂ ಕೂಡ ನಾವು ತುಂಬಿರಲಿಲ್ಲ. ಈಗ ಆ ಪ್ರೀಮಿಯಂ ತುಂಬಿಸಿ ಅದರಲ್ಲಿ ಎರಡು ಲಕ್ಷ ಸಿಕ್ಕು, ಮಿಕ್ಕಿದ ಮೂರು ಲಕ್ಷ ಪ್ರ ಸಿ ಎಂ ಅವ್ರ ರಿಲೀಫ್ ಫಂಡ್ನಿಂದ ಕೊಡಿಸ್ಬೇಕಂತಕ್ಕಂಥ ವಿಚಾರ ಸರ್ಕಾರಕ್ಕಿದೆ.
ಪ್ರಾರಂಭ ಆಗಿ.
ಸದಸ್ಯೆ ಬಲ್ಕೀಸ್ ಬಾನು ಪ್ರಶ್ನೆಗೆ ಉತ್ತರಿಸಿದ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್, ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜಮೀನು ಸ್ವಾಧೀನಪಡಿಸಿಕೊಂಡ ರೈತರಿಗೆ ಹೊಸ ದರ ನಿಗದಿ ಮಾಡಲು ಅಥವಾ ನಿವೇಶನ ನೀಡಲು ಸಾಧ್ಯವಿಲ್ಲ ಎಂದು ಸ್ಪಷ್ಟಪಡಿಸಿದರು.
ಸಭಾಧ್ಯಕ್ಷ, ನಮ್ಮ ಇಲಾಖೆಯಿಂದ ಕಟ್ಟಿ ಆಗಿದೆ ಸಭಾಧ್ಯಕ್ಷ. ಇದು ತೊಂಬತ್ತೈದನೇ ಸಾಲಿನ ಅಲ್ಲಿ ಉಪನೋಂದಣಾಧಿಕಾರಿ ಏನ್ ರೇಟ್ ಇತ್ತು ಸಭಾಧ್ಯಕ್ಷ, ಸಬ್ ರಿಜಿಸ್ಟರ್ ವ್ಯಾಲ್ಯೂ ಇದು ಎಸ್ ಆರ್ ವ್ಯಾಲ್ಯೂ ಪ್ರಕಾರ ಈ ದುಡ್ಡನ್ನು ನಾವು ಕಟ್ಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ಈ ಸದರಿ ಭೂಮಾಲೀಕರುಗಳಿಗೆ ಪರಿಹಾರ ರೂಪದಲ್ಲಿ ನೀಡಿರುವ ನಿವೇಶನಗಳು ಎಷ್ಟು ಅಂತ ಕೇಳಿದ್ದಾರೆ ಸಭಾಧ್ಯಕ್ಷರೇ. ಆವಾಗ ಆ ರೂಲ್ಸ್ ಇರಲಿಲ್ಲ ಸಭಾಧ್ಯಕ್ಷರೇ.
ಮಂತ್ರಿಗಳು ನಿಮ್ಮ ಹತ್ರ.
ಭೀಮರಾವ್ ಪಾಟೀಲ್ ಪ್ರಶ್ನೆಗೆ ಉತ್ತರಿಸಿದ ಹುಮಾನಾಬಾದ್ ಮಾನ್ಯಖೇಟ್ ಮೇಲ್ದರ್ಜೆಗೇರಿಸಲು ಪ್ರಯತ್ನಿಸಲಾಗುವುದು ಎಂದು ಪೌರಾಡಳಿತ ಸಚಿವ ರಹೀಂ ಖಾನ್ ಹೇಳಿದರು.
ಇಂದ ಪ್ರಪೋಸಲ್ ನಮ್ಮ ಡೈರೆಕ್ಟರ್ ಡಿ ಎಂ ಎಗೆ ಬಂದಿದೆ ಅಂತ ಹೇಳಿದ್ದಾರೆ.
ಮುಂಚೆ ನಗರಸಭೆಯಲ್ಲಿ ಅದನ್ನ ಮೇಂಟೈನ್ ಮಾಡ್ತಾ ಇದ್ರು. ತೋಟ ಸ.
ಸದಸ್ಯ ಕುಶಾಲಪ್ಪ ಪ್ರಶ್ನೆಗೆ ಉತ್ತರಿಸಿದ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್, ಮಡಿಕೇರಿಯ ಪ್ರಸಿದ್ಧ ಪ್ರವಾಸಿ ತಾಣ ರಾಜಾಸೀಟ್ ಬಳಿ ಸ್ಥಗಿತಗೊಂಡಿರುವ ಟಾಯ್ ಟ್ರೈನ್ ಪುನರ್ ಆರಂಭಿಸುವ ನಿಟ್ಟಿನಲ್ಲಿ ರೈಲ್ವೆ ಇಲಾಖೆ ವರದಿ ಕೇಳಲಾಗಿದೆ. ವರದಿ ಬಂದ ನಂತರ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ರಿಪೋರ್ಟ್ ಇನ್ನು they are waiting for the report. ಅದು ಬಂದ ಕೂಡಲೇ ನಾನು ಆದಷ್ಟು ಬೇಗನೆ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಇದ್ರ ಬಗ್ಗೆ ಸೂಕ್ತ ನಿರ್ಧಾರ ತೆಗೆದುಕೊಳ್ತೀನಿ.
ಏಳ್ನೂರು ಎಕರೆ.
ಸದಸ್ಯ ಅನಿಲ್ ಕುಮಾರ್ ಪ್ರಶ್ನೆಗೆ ಉತ್ತರಿಸಿದ ಭಾರಿ ಮತ್ತು ಮಧ್ಯಮ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್, ಬಿಇಎಂಎಲ್ಗೆ ಸರ್ಕಾರದಿಂದ ಉಚಿತವಾಗಿ ನೀಡಲಾಗಿದ್ದ ಒಂದು ಸಾವಿರದ ಎಂಟುನೂರ ನಲವತ್ತಾರು ಎಕರೆ ಭೂಮಿಯಲ್ಲಿ ಒಂಬೈನೂರ ಅರವತ್ತೇಳು ಎಕರೆಯನ್ನು ವಾಪಸ್ ನೀಡಲಾಗಿದೆ ಎಂದು ತಿಳಿಸಿದರು.
ಸ್ಟೇಟಲ್ಲಿ.
ಬಿಇಎಂಎಲ್ನಿಂದಲೂ ಭೂಮಿ ವಾಪಸ್ ಪಡೆಯುವ ನಿಟ್ಟಿನಲ್ಲಿ ಪ್ರಯತ್ನಿಸಲಾಗುತ್ತಿದೆ ಎಂದು ತಿಳಿಸಿದರು.
ಫ್ರೀ ಆಗಿ ಕೊಟ್ಟಿದ್ವಿ ಸಮ ಸಭಾಪತಿಗಳೇ. ಅದರಲ್ಲಿ ಅದನ್ನ ಈಗ ಅವರು ಉಪಯೋಗಿಸೋದನ್ನ ಬಿಟ್ಟು ಬಾಕಿ ಸುಮಾರು ಒಂಬತ್ನೂರ ಅರವತ್ತೇಳು ಎಕರೆಗಳನ್ನು ಕೊಟ್ಟಿದ್ದಾರೆ.